ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲರ ಒಂದು ಕಷ್ಟನ ದೂರ ಮಾಡೋಂಥದ್ದು, ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವೆಲ್ಲ ಆಚರಣೆ ಮಾಡ್ತಾ ಇರೋಂಥದ್ದು. ಕೆಟ್ಟದ್ದು ರಾಕ್ಷಸಿ ಗುಣಗಳು ದೂರ ಆಗಿ ಒಳ್ಳೆ ನಿಟ್ಟಿನಲ್ಲಿ ಸಮಾಜ ಮನುಕುಲ ಉದ್ಧಾರ ಆಗುವಂಥ ನಿಟ್ಟಿನಲ್ಲಿ ತಾಯಿ ನಮ್ಮೆಲ್ರಿಗೂ ಸಹ ಆಶೀರ್ವದಿಸ್ಲಿ. ಆಕೆ ಕೃಪೆಯಿಂದ ಮಳೆ ಬೆಳೆ ಆಗಲಿ, ರೈತರಿಗೆ ಹೆಚ್ಚು ಫಲ ಬಂದು ಫಸಲು ಬಂದು ಬೆಲೆ ಒಳ್ಳೆ ಬೆಲೆ ಸಿಕ್ಕಿ ಅವರ ಮುಖದಲ್ಲಿ ಖುಷಿ ಸಂತೋಷ ಮೂಡ್ಲಿ ಅಂತೇಳಿ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಎಲ್ರಿಗೂ ಶುಭ ಆಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀನಿ. ಎಲ್ರಿಗೂ ವಿಜಯದಶಮಿ ಶುಭಾಶಯಗಳು.
ಸಮಸ್ತ ಜನತೆಗೆ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಆಯುಧ ಪೂಜೆ ದಿವಸ ನಮ್ಮ ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಸ್ವಗೃಹದಲ್ಲಿ ಪುಟ್ಟಣ್ಣವರ ಸಹಕಾರದೊಂದಿಗೆ ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಗಳು ಬಂದು ಇವತ್ತಿನ ದಿನ ಪೂಜೆಗೆ ಪಾತ್ರರಾಗಿ, ಒಂದು ದೇವರ ಕೃಪೆಗೆ ಪಾತ್ರರಾಗಿ ಇವತ್ತಿನ ದಿನ ನಾವು ಬಂದವ್ರಿಗೆಲ್ಲರಿಗೂ ಒಂದು ಬಟ್ಟೆ ಹಾಗೂ ಊಟದ ವ್ಯವಸ್ಥೆ ಕೂಡ ಇವತ್ತಿನ ದಿನ ನಾವು ಮಾಡಿರ್ತೀವಿ. ಅದೇ ರೀತಿ ತಾಯಿ ಚಾಮುಂಡೇಶ್ವರಿ ನಾಡಿನ ಹಬ್ಬ ಆಗಿರೋದ್ರಿಂದ ಇವತ್ತು ದಸರಾ ವಿಶೇಷವಾಗಿ ನಮ್ಮ ನಾಡಿನಾದ್ಯಂತ ಬಹಳ ವಿಜೃಂಭಣೆಯಿಂದ ಸಡಗರದಿಂದ ಇವತ್ತು ಒಂದು ಹಬ್ಬನ ಆಚರಣೆ ಮಾಡ್ತಾರೆ. ಇವತ್ತು ನಾಳೆ ಇವತ್ತು ಆಯುಧ ಪೂಜೆ ಇರೋದ್ರಿಂದ ಎಲ್ಲರೂ ಸಹ ಅವರವರ ವಾಹನಗಳಿಗೆ ಪೂಜೆ ಮಾಡುವಂಥದ್ದು ಎಲ್ಲ ಹಿಂದಿನಿಂದ ಬಂದಿರುವಂಥ ಪದ್ಧತಿ ಆಗಿರ್ತದೆ. ಅದೇ ರೀತಿ ನಾವು ಹಿಂದೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇರೋಂಥ ಕಾರ್ಯಕ್ರಮನ ಈ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ಸರಳವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳಾಗಿರ್ಬೋದು ಎಲ್ಲರೂ ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ವಿಶೇಷವಾಗಿ ದಸರಾ ಹಬ್ಬ ಇವತ್ತಿನ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ಲರೂ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ಅವರು ಏನು ಜೀವನದಲ್ಲಿ ಏನು ಗುರಿ ಇಟ್ಕೊಂಡಿರ್ತಾರೆ ಎಲ್ಲರೂ ತಲುಪ್ಲಿ ಅಂತೇಳಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ. ಅದೇ ರೀತಿ ದಸರಾ ಹಬ್ಬ ಇರೋದ್ರಿಂದ ಅಂಬಾರಿ ಎಲ್ಲ ಸಹ ಇರ್ತದೆ. ಊರುಗಳಲ್ಲಿ ಎಲ್ಲ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡೋದಾಗಿರ್ಬೋದು, 9 ದಿನಗಳಿಂದ ನವರಾತ್ರಿ ಹಬ್ಬ ಇರೋದ್ರಿಂದ 9 ದಿನ ವಿಶೇಷವಾದಂತ ಪೂಜೆಗಳನ್ನ ಮಾಡಿ ಒಂದು ತುಂಬಾನೇ ವಿಶೇಷದಿಂದ ಒಂದು ತಾಯಿ ಚಾಮುಂಡೇಶ್ವರಿನ ಪೂಜೆನ ಆರಾಧನೆ ಮಾಡಿ ನಾಳೆ ಮೈಸೂರಲ್ಲಿ ಜಂಬೂ ಸವಾರಿ ಕೂಡ ಇರುತ್ತೆ ಚಾಮುಂಡೇಶ್ವರಿದು. ಎಲ್ಲರೂ ಸಡಗರದಿಂದ ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ. Thank you ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಈ ತರ?
ಸುಮಾರು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ ಒಂದು ಕಾರ್ಯಕ್ರಮ ನಮ್ಮ ಸ್ವಗೃಹದಲ್ಲೇ. ಆಗೆಲ್ಲ ನಮ್ಮ ತಾತ ಆದಂಥವ್ರು ನಮ್ಮ ತಾಲೂಕ್ ಪಂಚಾಯತಿ ನಮ್ಮ ತಾಲೂಕ್ ಬೋರ್ಡ್ ಮೆಂಬರ್ ಆದಂಥ ಕೃಷ್ಣಪ್ಪ ಅವರು, ದಿವಂಗತ ಕೃಷ್ಣಪ್ಪ ಅವರು ಶುರು ಮಾಡಿದಂಥದ್ದು. ಅದೇ ರೀತಿ ನಮ್ಮ ಆಂಜಿನಪ್ಪ ಪುಟ್ಟವರು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮಾರೇನಹಳ್ಳಿ ಅವರು ಸಹಕಾರ, ಅವರು ಹಿಂದೆಯಿಂದನೂ ಮಾಡ್ಕೊಂಡ್ ಬರ್ತಾ ಇದ್ವಿ. ಈಗ ನಾವು ಪಂಚಾಯತಿ ಅಧ್ಯಕ್ಷರು ಈಗ ರಾಹುಲ್, ನಾವು ಈಗ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ
ಈ ಹಬ್ಬ ಬಿಟ್ಟು ಬೇರೆ ಹಬ್ಬ ಯಾವ್ದನ್ನ ಆಚರಿಸ್ತೀರಾ ಈ ತರ?
ಸರ್. ನಮ್ಗೆ ಇದು ದಸರಾ ಹಬ್ಬನೇ, ದೀಪಾವಳಿ ಹಬ್ಬ ಎಲ್ಲ ನಾವೇನು ಆಚರಣೆ ಮಾಡೋದಿಲ್ಲ. ದಸರಾನೇ ಎಲ್ಲ ಜೋರಾಗಿ ಎಲ್ಲರನ್ನೂ ಕರೆಸಿ ಈ ತರ ಒಂದು ಕಾರ್ಯಕ್ರಮನ ಮಾಡ್ತೀವಿ. ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ 10 ಊರು ಪಂಚಾಯತಿ ಅಲ್ಲೇ ನಮ್ಮ ಬಾಗ್ಲೂರಲ್ಲಿ ಇರ್ಬೋದು, ಸಾತ್ನೂರು ಎಲ್ಲ ಕಡೆಯಿಂದನೂ ಬಂದು ಜನ ನಮ್ಗೆ ಆಶೀರ್ವಾದ ಮಾಡಿ ಇವತ್ತಿನ ದಿನ ಒಂದು ಶುಭ ಕೋರಿ ನಾವು ಆತಿಥ್ಯನ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.